KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕಾಡಾನೆ ದಾಳಿಗೆ ಒಳಗಾದ ವ್ಯಕ್ತಿಗಳನ್ನು ಭೇಟಿ ಮಾಡಿದ ಸಂಕೇತ್ ಪೂವಯ್ಯ. ಬೆಳ್ಳಂಬೆಳಿಗ್ಗೆ ಕಾಡಾನೆ ದಾಳಿಗೆ ಒಳಗಾಗಿದ್ದ ಸಹೋದರರು ಮಡಿಕೇರಿಯ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಣೆ. ಹಿರಿಯ ವೈದ್ಯರಿಗೆ ದೂರವಾಣಿ ಮೂಲಕ ನಿರ್ದೇಶನ ನೀಡಿದ ಶಾಸಕ ಪೊನ್ನಣ್ಣ. ಪೊನ್ನಂಪೇಟೆ ಬಳಿಯ ಹಳ್ಳಿಗಟ್ಟುವಿನಲ್ಲಿ ಮುಂಜಾನೆಯ ವೇಳೆ ನಡೆದಿದ್ದ ಘಟನೆ. ಕಾಡಾನೆ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಸಿಬ್ಬಂದಿಗಳು. ಪೊನ್ನಂಪೇಟೆ ಬಳಿ ಹಳ್ಳಿಗಟ್ಟು ಸಿಐಟಿ ಕಾಲೇಜು ಬಳಿ ಬೈಕ್ನಲ್ಲಿ ಸಾಗುತ್ತಿದ್ದ ವೇಳೆ ನಡೆದಿದ್ದ ದುರ್ಘಟನೆ. ಮೊಹಮ್ಮದ್ ಫೈಜನ್ ಹಾಗೂ ಅಬುರ್ ಹುಸೈನ್ ಚೇತರಿಕೆ, ಚಿಕಿತ್ಸೆ ಮುಂದುವರಿಕೆ. ಸುದ್ದಿ ತಿಳಿಯುತ್ತಿದ್ದಂತೆಯೇ ಮಡಿಕೇರಿಯ ಆಸ್ಪತ್ರೆಗೆ ತೆರಳಿದ್ದ ವನ್ಯಜೀವಿ ಮಂಡಳಿ ಸದಸ್ಯ.
ಬಿದ್ದು ಅವರಿಗೆ ಗಾಯಗಳಾಗಿದೆ. ಅರಣ್ಯ ಇಲಾಖೆ ಪ್ರಥಮ ಚಿಕಿತ್ಸೆಯನ್ನು ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಕೊಡಿಸಿ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೇವೆ. ಜೀವಕ್ಕೆ ಅಪಾಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ವೈದ್ಯರು ನಮಗೆ ತಿಳಿಸಿದ್ದಾರೆ. ಈಗ ಆ ಭಾಗದಲ್ಲಿ ಸತತವಾಗಿ ಆನೆ ಕಾರ್ಯಾಚರಣೆ ಆಗ್ತಾ ಇದೆ. ಸುಮಾರು 20 ವರ್ಷದಿಂದ ಈ ಸಮಸ್ಯೆ ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾಗಿ ಆ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಮಾನ್ಯ ಶಾಸಕರು ಈಗಾಗಲೇ ವೈಜ್ಞಾನಿಕವಾಗಿ ಆನೆ ಕಾರ್ಯಾಚರಣೆಯನ್ನು ಹಂತ ಹಂತವಾಗಿ ಮಾಡಿಸ್ತಾನೇ ಇದ್ದಾರೆ. ಮತ್ತು ಸಚಿವರು ಕೂಡ ಕೊಡಗಿನಲ್ಲಿ ಮತ್ತು ಚಿಕ್ಕಮಗಳೂರು ಮತ್ತು ಹಾಸನ ಭಾಗದಲ್ಲಿ ಪ್ರತ್ಯೇಕವಾಗಿ ಸ್ಥಳವನ್ನು ಗುರುತುಪಡಿಸಿ ಆನೆಯನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಕೂಡ ಆಗ್ತದೆ. ಹಂತ ಹಂತವಾಗಿ ಆನೆಯನ್ನು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ.
ಸರ್, ಹುಡುಗರು ಏನು ಸ್ಕ್ಯಾನಿಂಗ್ ಎಲ್ಲ ಮಾಡೋಕ್ಕೆ ಹೇಳಿದ್ದಾರೆ ಸರ್, ಸ್ಕ್ಯಾನಿಂಗ್.
ಇಲ್ಲ, ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಅವರಿಗೆ ಈ ಭುಜದ ಭಾಗದಲ್ಲಿ ಮತ್ತು ತಲೆ ಭಾಗದಲ್ಲಿ ಸ್ವಲ್ಪ ಪೆಟ್ಟಾದಂಗಿದೆ. ಮತ್ತು ಇನ್ನೊಬ್ಬರಿಗೆ ಮುಖದಲ್ಲಿ ಇದೆ, ಗಂಭೀರವಾಗಿ ಗಾಯ ಆಗಿರ್ತಕ್ಕಂಥದ್ದಿದೆ. ಅದರಿಂದ ಈಗ ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಮಡಿಕೇರಿ ಆಸ್ಪತ್ರೆಗೆ ಈಗ ನಾವು ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ವೈದ್ಯರು ಏನೇನು ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಮತ್ತು ಇದೆಲ್ಲ ಚಿಕಿತ್ಸೆ ಈಗ ನಡೀತಾ ಇದೆ. ಇನ್ನೊಂದು 2 ಗಂಟೆಯಲ್ಲಿ ನಮಗೆ ವರದಿ ಸಿಗ್ತದೆ.
ಸರ್, ಕೊಡಗಿನಲ್ಲಿ ಲೇಡಿ ಕಾಲೋನಿ ಹಾಕೋದು ಮಾಡಿದ್ದಾರೆ ಸರ್.
ವೈದ್ಯ ಈಗ ನೋಡಿ, 20 ವರ್ಷದಿಂದ 20-25 ವರ್ಷದಿಂದ ಆ ಕಾಡಾನೆ ಸಮಸ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಈಗ ನಮ್ಮ ಕೊಡಗು ಭಾಗದಲ್ಲಿ ಇರ್ಬೋದು, ಹಾಸನ ಭಾಗದಲ್ಲಿ ಇರ್ಬೋದು, ಇಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಅದನ್ನು ಈಗ ವೈಜ್ಞಾನಿಕವಾಗಿ ಆನೆಗಳನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇದನ್ನು ಈಗ ಮೊಟ್ಟ ಮೊದಲನೇ ಬಾರಿಗೆ ಅರಣ್ಯ ಸಚಿವರು ಪ್ರತ್ಯೇಕವಾಗಿ ಈ 3 ಜಿಲ್ಲೆಗಳಲ್ಲಿ ಸ್ಥಳವನ್ನು ಗುರುತಿಸಿ ಆನೆಗಳನ್ನು ಏನು ಈ ತೋಟದ ಮಧ್ಯನೇ ಆಗಿದೆ, ತೋಟದ ಆನೆಗಳಂತ ಏನು ಆಗಿಬಿಟ್ಟಿವೆ, ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ, ಒಂದು 2-3 ವರ್ಷ ಆದರೂ ಸಮಯ ಬೇಕಾಗ್ತದೆ. ಆದರೆ ಈಗ ಏನು ಆನೆಗಳು ಏನು ಈಗ ಈ ಪ್ರದೇಶದಲ್ಲಿ ಹಳ್ಳಿಗಟ್ಟು ಪ್ರದೇಶನೇ ಇರ್ಬೋದು ಅಥವಾ ಬೇರೆ 3, 4, 5 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಚ್ಚಾಗಿ ಏನು ಉಪ್ಟಾಳೆ ಇದೆ, ಅದನ್ನು ಕಾಡುಗಟ್ಟತಕ್ಕಂಥ ಕೆಲಸ ಕೂಡ ಆಗ್ತಾ ಇದೆ. ನಿರಂತರವಾಗಿ ಅರಣ್ಯ ಇಲಾಖೆ 24 ಗಂಟೆ ಈ ಸಮಸ್ಯೆಯಿಂದ ಜನರಿಗೆ ಮುಕ್ತಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ರೈತರೇ ಇರ್ಬೋದು, ಬೆಳೆಗಾಮಿ ಶ್ರಮಜೀವಿಗಳೇ ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ನೆಮ್ಮದಿಯಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಶಾಶ್ವತವಾಗಿ ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.